ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಹಿರಿಯರು ನಗುವೇ ಜೀವನ ಎಂದಿದ್ದಾರೆ. ನಗುವು ಎಲ್ಲ ರೋಗಗಳಿಗೂ ರಾಮಬಾಣ ಮತ್ತು ಮದ್ದು ಎಂದು ಹೇಳುತ್ತಾರೆ. ಅಂತಹ ನಗುವಿನ ಬಗ್ಗೆ ಒಂದೆರಡು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಗುವಿಗೆ ಬೆಲೆಯನ್ನು ಕಟ್ಟಲಾಗುವುದಿಲ್ಲ. ನಗುವು ಇತರರೊಂದಿಗೆ ನಮ್ಮ ಸಂಬಂಧ, ಸಂವಹನೆಯನ್ನು ಉತ್ತಮಪಡಿಸುವುದಲ್ಲದೆ ನಮ್ಮ ಆರೋಗ್ಯ ಮತ್ತು ಮನೋಭಾವವನ್ನು ಕೂಡ ವೃದ್ಧಿಪಡಿಸುತ್ತದೆ. ಆದ್ದರಿಂದ ಯಶಸ್ಸನ್ನು ಸಾಧಿಸಲು ನಗು ನಗುತ್ತಿರಿ. ನಗುವಿಲ್ಲದಿದ್ದರೆ ನಿಮ್ಮ ಅಲಂಕಾರವು ಎಂದೂ ಪೂರ್ಣವೆನಿಸುವುದಿಲ್ಲ. ನಗು ನಗುತ್ತಿರಿ, ಇದು ನಿಮ್ಮ ಮುಖದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಸದಾ ನೀವು ಕ್ಯಾಮರಾ ಮುಂದೆ ನಿಂತಿರುವಂತೆ ಭಾವಿಸಿ. ಹೀಗೆ ಭಾವಿಸುವುದರಿಂದ ನಗು ನಗುತ್ತಿರುವುದು ನಿಮಗೆ ಅಭ್ಯಾಸವಾಗಿ ಬಿಡುತ್ತದೆ. ನಗುವುದರಿಂದಾಗಿ ನೀವೇನೂ ಕಳೆದುಕೊಳ್ಳುವುದಿಲ್ಲ, ಆದರೆ ನೀವು ಬೀರುವ ಒಂದು ನಗೆಯಿಂದ ನಿಮಗೆ ಬೇಕಾದ್ದನ್ನು ನೀವು ಸಾಧಿಸಬಲ್ಲಿರಿ. ನಗೆ ಬೀರುವುದಕ್ಕೆ ಒಂದೇ ಕ್ಷಣ, ಅದರ ನೆನಪು ಮಾತ್ರ ಅನುದಿನ. ನಗುವು ಕುಟುಂಬದಲ್ಲಿ ಸಂತೋಷವನ್ನು ನೀಡುತ್ತದೆ. ವ್ಯವಹಾರದಲ್ಲಿ ನಮ್ಮ ಬಗ್ಗೆ ಇತರರಲ್ಲಿ ಒಳ್ಳೆಯ ಭಾವನೆಯನ್ನು ಮೂಡಿಸುತ್ತದೆ. ನಿಮ್ಮ ಕಷ್ಟ ನೋವುಗಳನ್ನು ಮರೆಯಲು ನಗುವು ಒಂದು ನೈಸರ್ಗಿಕ ವರದಾನ. ನಗುವನ್ನು ಕೊಳ್ಳಲಾಗುವುದಿಲ್ಲ, ಕದಿಯಲಾಗುವುದಿಲ್ಲ, ಸಾಲ ಪಡೆಯಲಾಗುವುದಿಲ್ಲ, ಕಾಡಿ ಪಡೆಯಲಾಗುವುದಿಲ್ಲ. ಏಕೆಂದರೆ ನಾವು ಇತರರಿಗೆ ಕೊಡುವವರೆಗೆ ನಮ್ಮ ನಗುವಿಗೆ ಏನೂ ಬೆಲೆ ಇರುವುದಿಲ್ಲ. ನಿಮ್ಮ ಸ್ನೇಹಿತರು ನಿಮ್ಮೆಡೆಗೆ ನಗೆ ಬೀರುವುದಕ್ಕೂ ಕಷ್ಟಪಡುತ್ತಿದ್ದರೆ ನೀವೇ ನಿಮ್ಮದೊಂದು ನಗುವನ್ನು ಅವರಿಗೆ ಕೊಡಬಹುದಲ್ಲವೇ? ಏಕೆಂದರೆ ಯಾರಿಗೆ ನಗಲು ಸಾಧ್ಯವಾಗುವುದಿಲ್ಲವೋ ಅವರಿಗೆ ನಗುವಿನ ಅವಶ್ಯಕತೆ ಹೆಚ್ಚಾಗಿರುತ್ತದೆ. ನಗುವಿನ ಸೂತ್ರ. ನಗುವು ಜೀವನದ ಮಂತ್ರ, ಉತ್ತಮ ಆರೋಗ್ಯಕ್ಕಿದು ತಂತ್ರ, ಒಳ್ಳೆಯ ಸಂಬಂಧಗಳಿಗೆ ಸೂತ್ರ, ನಗದಿರುವವನ ಜೀವನ ಅತಂತ್ರ. Thank you friends. ನಮ್ಮ ಇಂದಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.